ಹಾಯ್ ಎವ್ರಿವನ್, ಮನೇಲಿರುವಂತಹ ಪೂಜಾ ಸಾಮಗ್ರಿಗಳನ್ನು ಯಾವುದೇ ಕೆಮಿಕಲ್ ವಸ್ತುಗಳನ್ನ ಯೂಸ್ ಮಾಡ್ದೇ ಮನೆಯಲ್ಲೇ ನಾವು ಯಾವ ರೀತಿ ಫಳಫಳ ಹೊಳೆಯೋ ಹಾಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ ಬನ್ನಿ. ಮೊದಲಿಗೆ ನಾವು ಒಂದು ನಾರಿನ ಸಹಾಯದಿಂದ ಸೋಪು ಮತ್ತು ಸ್ವಲ್ಪ ನಾವು ರಂಗೋಲಿ ಪುಡಿ ಏನಿದೆ ಅದನ್ನು ಯೂಸ್ ಮಾಡಿಕೊಂಡು ಉಜ್ಜಬೇಕಾಗುತ್ತೆ. ನಿಧಾನಕ್ಕೆ, ತುಂಬ ಪ್ರೆಷರ್ ಹಾಕಿಲ್ಲ ಅಂದರೂ ಪರವಾಗಿಲ್ಲ, ನಿಧಾನವಾಗಿ ನಿಮ್ಮ ಪೂಜಾ ಸಾಮಗ್ರಿ ಯಾವ್ದಾರು ಆಗಿರ್ಬೋದು. ಇಲ್ಲಿ ನಾನು ಕಳಶದ ಚೊಂಬನ್ನು ತೊಗೊಂಡಿದ್ದೀನಿ. ನಿಧಾನಕ್ಕೆ ಒಂದು 3-4 ಸರಿ ಉಜ್ಜಿದ್ರೆ ಸಾಕು, ಅದ್ರ ಮೇಲಿರೋ ಜಿಡ್ಡು ಮತ್ತು ಕಲೆಗಳೆಲ್ಲ ನಿಧಾನವಾಗಿ ಹೋಗುತ್ತೆ. ನೆಕ್ಸ್ಟ್ ಮತ್ತು ಉಪ್ಪು, ಪುಡಿ ಉಪ್ಪು ಬರುತ್ತಲ್ಲ ಆ ಪುಡಿ ಉಪ್ಪು, ಮತ್ತು ಬೇಕಿದ್ದರೆ ಸೋಪ್ ತೊಗೊಬೋದು, ಇಲ್ಲಾಂದರೆ ಬರೀ ಪುಡಿ ಉಪ್ಪು ಮಾತ್ರ ಹಾಕಿಬಿಟ್ಟು ಚೆನ್ನಾಗಿ ಉಜ್ಜಿ, ಓಕೆನಾ? ಕಾಣಿಸ್ತಿದೆ ಅಲ್ಲ ಈ ರೀತಿ. ಅದನ್ನು ಒಂದು 2-3 ಸರಿ ಉಜ್ಜಿ. ಸೊ ಆವಾಗ ಅದ್ರ ಮೇಲಿರುವಂತಹ ಕಪ್ಪು ಕಲೆ ಇದಾವಲ್ಲ, ಅದು ಉಪ್ಪಲ್ಲಿರುವಂತಹ ಅಂಶದಿಂದ ಅದು ಸಹ ಕರ್ಗುತ್ತೆ, ಬೇಗನೆ ಹೋಗುತ್ತೆ ಈ ರೀತಿ. ಸೊ ಈಗ ನಾನು ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ ಹೇಗೆ ಹೋಗಿದೆ ಅಂತ ತೋರಿಸೋದಕ್ಕೆ. ಈಗ ನಾವು ಹುಣಸೆಹಣ್ಣನ್ನು ತಗೊಳ್ಳೋದ್ರ ಮುಖಾಂತರ ಅದನ್ನು ಸ್ವಲ್ಪ 2-3 ಸರಿ ಉಜ್ಬೋದು. ಸ್ವಲ್ಪ ಉಪ್ಪನ್ನು ಸೇರಿಸ್ಕೊತಾ ಇದ್ದೀನಿ ಅದಕ್ಕೆ. ಈಗ ನಾವು ನಮ್ಮ ಕಳಶದ ಚೊಂಬೇನಿದೆ ಅದು ಒಂದು 3/4% ಬೆಳ್ಳಗಾಗಿದೆ. ಸೊ ಲಾಸ್ಟ್ ಫೈನಲ್ ಟಚ್ ನಾವು ಹುಣಸೆಹಣ್ಣಿಂದ ಅದನ್ನು ಉಜ್ಜೋದ್ರಿಂದ ಅದರಲ್ಲಿರುವಂತಹ ಕಲೆಗಳೆಲ್ಲ ಹೋಗಿ ಶೈನಿಂಗ್ ಬರುತ್ತೆ.
ನೋಡಿದ್ರಲ್ಲ ಫ್ರೆಂಡ್ಸ್, ಸುಮ್ಮನೆ ಅಂಗಡಿಗೆ ಹೋಗಿ ದುಡ್ಡು ಕೊಟ್ಟು ನೀವು ತೊಗೊಂಡು ಬಂದು ಮಾಡೋದಕ್ಕಿಂತ ಮನೇಲಿರೋ ಉಪ್ಪು, ಸೋಪು, ಉಪ್ಪು ಮತ್ತು ಎಂಥ ಹುಣಸೆ ಹಣ್ಣು ಇದನ್ನು ಯೂಸ್ ಮಾಡಿಕೊಂಡೆ ಮನೇಲಿ ಯಾವ ರೀತಿ ನಮ್ಮ ದೇವರ ಸಾಮಾನನ್ನು ಫಳ ಫಳ ಹೊಳೆಯೋ ಹಾಗೆ ಮಾಡ್ಬೋದು ಅಂತ ನಾನು ಈಸಿಯಾಗಿ ತೋರಿಸ್ಕೊಟ್ಟಿದ್ದೀನಿ. ವಿಡಿಯೋ ಬ್ಯಾಕ್ಗ್ರೌಂಡ್ ಸ್ವಲ್ಪ ಚೆನ್ನಾಗಿಲ್ಲದೆ ಇರ್ಬೋದು, ಬಟ್ ನಾನು ಯಾವುದೇ ರೀತಿ ಎಡಿಟ್ ಮಾಡ್ದೇ ಇದನ್ನು ಮಾಡಿಕೊಟ್ಟಿದ್ದೀನಿ. ಓಕೆನಾ? Thank you.